ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ದಿಲೀಪ್ ಎಮ್ಗೌಡ್ರು ಮಾತಾಡೋದು. ನಿಮಗೆ ವಿಡಿಯೋ ಫಸ್ಟಲ್ಲೇ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತೋರಿಸ್ಕೊಂಡು ಎಲ್ಲಿಗಪ್ಪ ಹೋಗ್ತಿದ್ರ ಅಂದರೆ ಯೋಚನೆ ಮಾಡಿ. ಇವತ್ತು most important crucial match, Bengaluru versus Delhi. ಬೆಂಗಳೂರಿನ ದತ್ತು ಮಗ ವಿರಾಟ್ ಕೊಹ್ಲಿ, ಬೆಂಗಳೂರಿನ ಸ್ವಂತ ಮಗ KL Rahul ಮಧ್ಯೆ ಹಣಾಹಣಿ. ಸೊ ಆ ಮ್ಯಾಚ್ನ ನೋಡೋದಕ್ಕೆ ನಾನು ಮತ್ತು ನನ್ನ ತಮ್ಮ, ಅಂದರೆ ನೋಡೋದಕ್ಕಲ್ಲ, ಸೊ ಅಲ್ಲಿ ನಮಗೆ ಇಂಟರ್ವ್ಯೂ, ಅಂದರೆ ಇಂಟರ್ವ್ಯೂಗೆ ಲೈಟಿಂಗ್ ಮಾಡೋ ಕೆಲಸ ಇದೆ. ಅದಕ್ಕೋಸ್ಕರ ನಾನು ನನ್ನ ತಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಹೋಗೋದಕ್ಕಿಂತ ಮುಂಚೆ ಸುಮ್ಮನೆ ಏನು ಹೋಗೋದು ಅಂತ ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಸೊ ವಿಡಿಯೋದಲ್ಲಿ ನೀವೇ ನೋಡ್ತಿದ್ರಲ್ಲ, ನಮ್ಮ ಬೆಂಗಳೂರು ಟ್ರಾಫಿಕ್ಕು ಯಾವ ಥರ ಇದೆ. ಅದ್ರ ಮಧ್ಯದಲ್ಲಿ ಒಳ್ಳೆ ವಸಂತ ಕಾಲದಲ್ಲಿ ಚಿಗುರ್ತಿರೋ ಹೂಗಳು, ಅದ್ರ ಮುಂದೆ ವಿಕಾಸ್ ಸೌಧ, ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಗೊತ್ತಲ್ಲ, ನಮ್ಮ ಬೆಂಗಳೂರಿನ ತುಂಬ ಭವ್ಯವಾದ ಕಟ್ಟಡ ವಿಧಾನಸೌಧ. ಹಂಗೆ ವಿಧಾನಸೌಧ ಹತ್ರ ಒಂದು ಪೋಸ್ ಕೊಟ್ಕೊಂಡು, ಇವತ್ತು ಮ್ಯಾಚ್ ಇರೋದ್ರಿಂದ ತುಂಬ ಜನ ನಿಮಗೆ ಕಾಣಿಸ್ತಿದೆಯಲ್ಲ ವಿಡಿಯೋದಲ್ಲಿ ನೋಡಿ, ಇಲ್ಲಿ ತುಂಬ ಜನ ಅಂದರೆ ತುಂಬ ಜನ ಫ್ರೆಂಡ್ಸ್. ಅವರೆಲ್ಲರೂ ಫಸ್ಟ್ ಹೋಗಿ ವಿಧಾನಸೌಧದ ಹತ್ರ ಒಂದು ಸೆಲ್ಫಿ ಹೊಡ್ಕೊಂಡು ನೆಕ್ಸ್ಟ್ ಬಂದು ಸಂಜೆ 5:30 6 ಗಂಟೆಗೆ ಸ್ಟೇಡಿಯಂ ಜಾಯಿನ್ ಆಗೋಕ್ಕೆ ಅಂತ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಇವತ್ತು ನಮ್ಮ ಕೆರಿಯರ್ನಲ್ಲಿ ಫಸ್ಟ್ ಟೈಮ್ ಸಿಕ್ಕಿರೋದು ಚಾನ್ಸು ನಮಗೆ, ಅಂದರೆ ಪ್ಲೇಯರ್ಸ್ನ ಇಂಟರ್ವ್ಯೂ ಮಾಡೋದು. ಸೊ ಅಲ್ಲಿ ಒಳಗಡೆ ಹೋದ್ಮೇಲೆ ಚಾನ್ಸ್ ಸಿಕ್ಕರೆ ವಿಡಿಯೋ ಮಾಡ್ತೀನಿ. ಪ್ಲೇಯರ್ಸ್ ಜೊತೆ ನನಗೊಂದು ಚಾನ್ಸ್ ಸಿಕ್ಕರೆ ಪಕ್ಕ ನಿಮಗೆ ವಿಷಯಗಳನ್ನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾನು ನನ್ನ ತಮ್ಮ ಬೈಕ್ನ ಪಾರ್ಕ್ ಮಾಡಿ 50 ರೂಪಾಯಿ ಪಾರ್ಕಿಂಗ್ ಟಿಕೆಟು ಅದನ್ನು ಕೊಟ್ಟು ತೊಗೊಂಡು, ಅಂದರೆ ಕಬ್ಬನ್ ಪಾರ್ಕಲ್ಲಿ. ಸೊ ಅಲ್ಲಿಂದ ಇವಾಗ ಸ್ಟ್ರೈಟ್ ಹೋಗ್ತಿರೋದೇ 12th 13th gate number ಗೊತ್ತಲ್ಲ, 12th 13 gate number ಎಲ್ಲಿ ಬರುತ್ತೆ ಹೇಳಿ ನೋಡೋಣ. ಚಿನ್ನಸ್ವಾಮಿ ಸ್ಟೇಡಿಯಂನ ಆಟಗಾರರು ಮತ್ತು BCCI ಅಧಿಕಾರಿಗಳು, ಅಲ್ಲಿ ಕೆಲಸ ಮಾಡುವಂಥ ಎಂಪ್ಲಾಯ್.